ಇಂಡಿಯನ್ ಸ್ಟಾರ್ ಅವ್ರು ಬಂದ್ಬಿಟ್ಟು ಫಸ್ಟು ಮಾ ಭೇಟಿ ಆಗಬೇಕಿತ್ತು ನಮ್ಮನ್ನು. ಅವ್ರು ಬಂದು ಭೇಟಿ ಆಗಿಲ್ಲ. ಒಂದು ವಾರದಿಂದ ಬಂದರು ಅವರು, ಬಂದು ನಮ್ಮನ್ನು ಭೇಟಿ ಆಗಿಲ್ಲ. ಹಳೆ ಕಾಂಟ್ರಾಕ್ಟರ್ ಬಂದು ನಮ್ಮನ್ನು ಭೇಟಿ, ಇವ್ರು ನಮ್ಮ ಮ್ಯಾನ್ ಪವರ್ ಅಂತ ಭೇಟಿ ಮಾಡಿಸ್ಬೇಕಿತ್ತು, ಅವ್ರು ಭೇಟಿ ಮಾಡಿಸಿಲ್ಲ ಸರ್. ಅದರಿಂದ ಇವರು ಹೊಸ ಕಾಂಟ್ರಾಕ್ಟರ್ ಇವಾಗ ಏನಂತಾರೆ, ಹಳೆ ಕಾಂಟ್ರಾಕ್ಟ್ ಮೇಲೆ ಕೇಸ್ ಇರೋದ್ರಿಂದ ಹೊಸ ಹೊಸಬ್ರನ್ನ ಹಳುಬ್ರನ್ನ ನಾನು ತೊಗೊಳಲ್ಲ, ಏಕೆಂದರೆ ಅವ್ರು ಲೇಬರ್ ಆಫೀಸ್ಗೆಲ್ಲ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ದಾರೆ, ಅದನ್ನು ನಾನು ತೊಗೊಳಲ್ಲ, ಅದಕ್ಕೋಸ್ಕರ ನಾನು ತೊಗೊಳಲ್ಲ ಅಂದ್ಬಿಟ್ಟು ನಾವೇನು ತಪ್ಪು ಮಾಡಿದ್ದೀವಿ ಅಂತ ನಾವು ಕೇಳಿದ್ವಿ. ಆ ಕೇಳಿದ್ಕೋಸ್ಕರ ಅವರು ಏನು ಮಾಡ್ತಾರೆ, ನೀವು ರಿಟರ್ನ್ ಸಂಬಳ ಕೊಡಲ್ಲ, ಅದಕ್ಕೋಸ್ಕರ ನಾವು ತೊಗೊತಿದ್ದೆ, ಏಳು ತಿಂಗಳಿಂದ ನಾವು ಕೊಟ್ಟಿಲ್ಲ, ಅದಕ್ಕೋಸ್ಕರ ಇವರು ಹೊಸಬ್ರನ್ನ ಇವಾಗ ಹಳುಬ್ರನ್ನ ತೊಗೊಂಡ್ರೆ ನಮಗೆ ರಿಟರ್ನ್ ಸಂಬಳ ಬರಲ್ಲ ಅಂದ್ಬಿಟ್ಟು ಇವಾಗ ನಮ್ಮನ್ನು ಕೆಲಸಕ್ಕೆ ಕರ್ಕೊಳ್ತಾ ಇಲ್ಲ. ಅಲ್ಲಿ ನಾವೇನು ತಪ್ಪು ಮಾಡಿದೀವಿ ಅಂತ ನಾವು ಕೇಳ್ತಿದ್ವಿ. ಅಲ್ಲಿ ಹುಲ್ ಕೊಯ್ಯೋಕ್ಕೋಸ್ಕರ ನಮ್ಮದೇ ಕುಡುಗೋಲು ಪ ಕಸ ಗುಡಿಸ್ಬೇಕು, ನಾವೇ ಪೊರಕೆ ತೊಗೊಂಡೋಗ್ಬೇಕು, ಏನಾರು ಅನುಕೂಲ ಇಲ್ಲ, ಅದರಲ್ಲಿ ಏನು ಹಾವು ಏನು ಕಚ್ಚಿರು ಅವರ ಜವಾಬ್ದಾರಿ ಇಲ್ವಂತೆ, ನಾವೇ ಜವಾಬ್ದಾರಿ ಅಂತೆ. ಅದಕ್ಕೋಸ್ಕರ ಏನು ಇದರಲ್ಲಿ ಇರುತ್ತೆ ಅದೇ ನಾವು ಕೇಳ್ತಿರೋದು.
ನಾವು ಎಂಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ವಿ. ಮಾಡ್ತಾಯಿದ್ರೆ ಕಾಂಟ್ರಾಕ್ಟ್ನವರು ಮಹಾಲಕ್ಷ್ಮಿ ಕಾಂಟ್ರಾಕ್ಟ್ ಅವ್ರು ಇದ್ದರು. ಅವರು ಚೇಂಜ್ ಆದಮೇಲೆ ಇವಾಗ ಎರಡು ವರ್ಷದಿಂದ ಲೋಬಲ್ ಗೋಬಲ್ಲರ್ ಅಂತ ಬಂದರು. ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ವಿ. ಕೆಲಸ ಮಾಡ್ತಾ ಹಿಂಗೆ ರಿಟರ್ನ್ ದುಡ್ಡು ಕೊಡ್ತಾನೆ ಇದ್ದೀವಿ. ಗೋ ಲೋ ಮಹಾಲಕ್ಷ್ಮಿ ಕಾಂಟ್ರಾಕ್ಟ್ಲಿದ್ದ ಹಿಡ್ದು ಕೊಡ್ತಾನೆ ಇದ್ದೀವಿ. ಇವಾಗ ಒಂದು ಏಳು ತಿಂಗಳಿದ್ದ ನಾವು ಕೊಡಲ್ಲ, ನಾವು ನಮಗೆ ಕಷ್ಟ ಆಗೈತೆ, ನಾವು ಕೊಡೋಕ್ಕಾಗಲ್ಲ ಅಂತಂದ್ರೆ ಏನು ಮಾಡ್ಕೊಂತ್ರಿ ಮಾಡ್ಕೇರಿ ಹೋಗ್ರು ನಮ್ಮ ಅಂತ ಒಂದು ನಾಲ್ಕು ಜನ ಸ್ಟಾಪ್ ಮಾಡಿಬಿಟ್ರು. ಸ್ಟಾಪ್ ಮಾಡತ್ಲೆ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಲೇಬರ್ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಕಂಪ್ಲೇಂಟು ಈ ಥರ ದುಡ್ಡೆಲ್ಲ ತಗೊಂಬಂಗಿಲ್ಲ, ಅವ್ರು ಕಷ್ಟ ಬಿದ್ದಿದ್ದು ದುಡ್ದಿದ್ದು ತಗೊಂಡು ತಿಂತಿದಾರ ಅಂತ ಹೇಳಿದ್ರು. ಹೇಳಿದ್ಮೇಲೆ ಏಳು ತಿಂಗಳಿದ್ದ ನಾವು ದುಡ್ಡು ಕೊಟ್ಟಿಲ್ಲ. ದುಡ್ಡು ಕೊಡ್ದಕ್ಕಲೆ ಲೇ ಕಾಂಟ್ರಾಕ್ಟ್ ಚೇಂಜ್ ಆತಿ.
ಕಾಂಟ್ರಾಕ್ಟ್ ಚೇಂಜ್ ಆಯ್ತು.
ಅವತ್ತು ಸಡನ್ನಾಗಿ ನಾವು ಡೈಲಿ ಹೋಗಂತ ಹೋದ್ವಿ. ಹೋಗಂತ ಹೋದ್ರನ್ನ ಗೇಟ್ ಹತ್ತಿ ನಿಂದ್ರಿಸಿದ್ರು. ನಿಮ್ದು ಯಾರ್ದು ಲೀಸ್ಟ್ ಇಲ್ಲಮ್ಮ ಇಲ್ಲಿ, ನಿಮ್ಮ ಕೆಲ್ಸಕ್ಕೆ ಇಲ್ಲ ಅಂದರು. ಏನು ಸರ್ ಅಂದರೆ, ಇಲ್ಲ ನಾವು ಕೆಲಸಕ್ಕೆ ಬೇಡ ನಿಮ್ಮನ್ನ, ಲೇಬರ್ ಆಫೀಸ್ನಾಗ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಅದ್ರ ಸಲುವಾಗಿ ನಿಮ್ಮ ಕೆಲಸಕ್ಕೆ ಬೇಡ ಅಂದರು.
ನಾವು ಲೇಬರ್ ಆಫೀಸ್ಗೆ ಹೋದ್ಮೇಲೆ ಇವ್ರಿಗೆ ಏನಾಯ್ತಂದ್ರೆ, ಇವ್ರು ಯಾರು ಬೇಡ, ಲೇಬರ್ ಆಫೀಸ್ ಗಂಟ ಹೋಗಿದ್ದಾರೆ ಅಂತ ಆಚೆ ಹಾಕ್ಬಿಟ್ರು. ನಾವು ಶುಕ್ರವಾರ ಕೆಲಸ ಡ್ಯೂಟಿ ಮಾಡ್ಬಿಟ್ಟು ಬಂದ್ವಿ. ಶನಿವಾರ ಡೈಲಿ ಹೋದಂಗೆ ಡ್ಯೂಟಿಗೆ ಹೋಗ್ತಾ ಇದ್ವಿ. ಹೋದ್ಮೇಲೆ ಗೇಟ್ ಹಾಕ್ಬಿಟ್ರು, ಇವ್ರನ್ನ ಯಾರನ್ನ ಒಳಗೆ ಬಿಡಬೇಡ ಹಳಿಬ್ರನ್ನ ಅಂತ, ಹೊಸಬ್ರನ್ನ ಕರ್ಕೊಂತೀವಿ ನಾವಂದ್ರೆ. ಅವಾಗ ನಾವೇನು ತಪ್ಪು ಮಾಡಿದ್ವಿ ಅಂತದು ಅಂತ ನಾವು ಹೋಗಿ ಗೇಟಾಗಿ ಕುಂತ್ಕೊಂಡ್ವಿ. ಗೇಟಾಗಿ ಕುಂತ ತಕ್ಷಣ ಅವ್ರೇನಂದ್ರು, ನಮ್ಮ ಮಾತು ಕೇಳಿದ್ರೆ ನಮ್ಗೆ ದುಡ್ಡು ವಾಪಸ್ ರಿಟರ್ನ್ ಕೊಡಂಗಿದ್ರೆ ನೀವು ಒಳಗೆ ಬನ್ನಿ, ಇಲ್ಲಾಂದ್ರೆ ಬರ್ ಬರಬೇಡ್ರಿ ಅಂತ ಕೇಳಿದ್ರು ಸರ್ ಅವರು. ಆಮೇಲೆ ನಾವೇನು ಮಾಡಿದ್ವಿ, ಯಾಕೆ ದುಡ್ಡು ವಾಪಸ್ ಕೊಡ್ಬೇಕು ನಾವು ನಿಮಗೆ ಅಂತ ನಾವು ಹಂಗೆ ಕುಂತ್ಕೊಂಡ್ವಿ. ಕುಂತ್ಕೊಂಡ್ಮೇಲೆ ಅವರು ಅವರು ಪೊಲೀಸರ್ನ ಏನಂತಾರಲ್ಲ, ಪೊಲೀಸರಿಗೆ ಅವರೇ ಕಂಪ್ಲೇಂಟ್ ಮಾಡಿಬಿಟ್ಟು ಕರೆಸಿದ್ರು.
ಹಾಂ, ಪೊಲೀಸ್ನವ್ರು ಕರ್ಸಿದ್ರು.
ನಾವು ಓನರು ಪೊಲೀಸ್ ಸ್ಟೇಷನ್ಗೆ ಬರ್ತಾನಂತೆ ನಾಲ್ಕು ಗಂಟೆಗೆ, ನೀವು ಅಲ್ಲಿಗೆ ಹೋಗ್ರ ಅಂತ ಹೇಳಿದ್ರು ಸರ್. ಆಮೇಲೆ ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಇವ್ರು ಯಾರು ನಮ್ಗೆ ಗೊತ್ತೇ ಇಲ್ಲ, ಇವ್ರ ಮಖ ನೋಡಿಲ್ಲ ಅಂತ ಓನರ್ ನಮ್ಮ ಹತ್ರ ಮಾತಾಡಿದೆ. ಮಾತಾಡಿದ ತಕ್ಷಣ ತಿರ್ಗಾ ಮುಂಜಾನೆ ಅವರು ಈ ಥರ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿದ್ದಾರೆ ಅಂತೇಳಿ ನಮ್ಮನ್ನ ಯಾರು ಕರ್ಕೊಂತ ಇಲ್ಲ ಸರ್. ತಿರ್ಗಾ ನಾವು ಮತ್ತೆ ಲೇಬರ್ ಆಫೀಸ್ಗೆ ಹೋದ್ವಿ. ಲೇಬರ್ ಆಫೀಸ್ಗೆ ಹೋದ್ರೆ ಸಾರ್ ಹತ್ರ ಬಂದು ಅವರು ವರ್ಕ್ ಆಫೀಸರ್ನ, ಕಾಂಟ್ರಾಕ್ಟ್ನವ್ರನ್ನ ಎಲ್ಲರನ್ನ ಕರೆ ಕಳಿಸಿದ್ರು. ಕರೆ ಕಳಿಸಿದ್ರೆ ಸರ್ ಇವ್ರನ್ನೆಲ್ಲ ಒಂಬತ್ತನೇ ತಾರೀಕಿಗೆ ನಾನು ಒಳಗೆ ತಗೊಂತೀನಿ ಅಂತ ಹೇಳ್ಬಿಟ್ಟು ಬಂದರು. ಹೇಳ್ಬಿಟ್ಟು ಬಂದ ತಕ್ಷಣ ತಿರ್ಗಾ ಒಂಬತ್ತನೇ ತಾರೀಕಿಗೆ ಹೋದ್ವಿ ಕೆಲ್ಸಕ್ಕೆ. ಅವ್ರು ನಮ್ಮನ್ನ ಯಾರು ಗೇಟಾಗಿ ಆಚೆನೇ ಬರಬೇಡ್ರಿ, ನಮಗೆ ನಾವು ಒಳಗಡೆ ಬರ ಬಿಡಂಗಿಲ್ಲ ನಿಮ್ಮನ್ನ, ನಾವು ಕರ್ಕನಿಲ್ಲ ಅಂತ ಹೇಳಿದ್ರು ಸರ್. ಅವತ್ತಿಂದ ಇವತ್ತಿನವರೆಗೆ ಗೇಟ್ ಹತ್ರನೇ ಕುಂತಿದ್ದೀವಿ ಸರ್. ನಮ್ಮನ್ನ ಯಾರು ಬಂದು ಮಾತಾಡ್ಸ್ತಾ ಇಲ್ಲ ಸರ್. ನಮಗೆ ನಮ್ಮ ಕೆಲಸ ಬೇಕು, ನಮ್ಮ ತಪ್ಪೇನೇ ಹೇಳಿ ಸರ್. ನಮ್ಮದ್ರಲ್ಲಿ ಎಪ್ಪತ್ತೆರಡು ಜನದಲ್ಲಿ ಇಪ್ಪತ್ತು ಜನನ ಒಳಗೆ ಕರ್ಕೊಂಡಿದ್ದಾರೆ ಸರ್.
ತೆಗಂಗಿದ್ರೆ
ಹ್ಞೂ ಎಲ್ಲಾರನ್ನ ತೆಗಿಬೇಕು ಸರ್. ಹ್ಮ್ ಇಪ್ಪತ್ತು ಜನ ಒಳಗೆ ಕರ್ಕೊಂಡ್ರೆ ನಾವು ಐವತ್ತು ಜನ ಏನು ತಪ್ಪು ಮಾಡಿದೀವಿ ಸರ್ ನಾವು? ಹೇಳು, ನಮ್ಮ ತಪ್ಪು ತೋರಿಸ್ಲಿ ಸರ್ ಅವರು.